ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ವಿಜಯಪುರ ಜಿಲ್ಲೆಯ ಶಾಸಕರಿಂದ ಧರಣಿ ಸ್ಥಳಕ್ಕೆ ಭೇಟಿ ನೀಡಿ ಧರಣಿ ನಿರತರ ಮನವೊಲಿಸುವ ಪ್ರಯತ್ನ ವಿಫಲವಾಗಿದೆ. ಬಸವನ ಬಾಗೇವಾಡಿ ಪಟ್ಟಣದ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಧರಣಿ ನಿರಾಸಕ್ತರನ್ನ ಉದ್ದೇಶಿಸಿ ಮಾತನಾಡಿದ ಶಾಸಕ ರಾಜುಗೌಡ ಪಾಟೀಲ್ ಅವರು, ಕುದುರೆ ಸಾಲವಾಡಗಿ ನನ್ನ ಗ್ರಾಮ. ಕೆಲ ಗ್ರಾಮಸ್ಥರು 9 ದಿನಗಳಿಂದ ಧರಣಿ ಕುಳಿತಿರುವುದು ನೋವಾಗಿದೆ. ತೆರವು ಕಾರ್ಯಾಚರಣೆ ಮಾಡುವ ಮೊದಲು ಗ್ರಾಮದಲ್ಲಿ ಸಭೆ ಮಾಡಿದಾಗ ರಸ್ತೆ ವಿಸ್ತರಣೆಯಿಂದ ಮನೆ ಕಳೆದುಕೊಳ್ಳುವವರಿಗೆ ಗ್ರಾಮ ವ್ಯಾಪ್ತಿಯಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಯೋಜನೆಯಡಿ ಲಭ್ಯವಿರುವ ಸರ್ಕಾರಿ ಜಮೀನಿನಲ್ಲಿ ನಿವೇಶನ ಹಾಗೂ ಅರ್ಹರಿಗೆ ಮನೆಗಳನ್ನ ಕಟ್ಟಿಕೊಟ್ಟು ಮೂಲ ಸೌಲಭ್ಯಗಳನ್ನ ಅಭಿವೃದ್ಧಿಪಡಿಸುತ್ತೇನೆ ಎಂದು ಮಾತು ಕೊಟ್ಟಿದ್ದೆ. ಅದರ ಪ್ರಕಾರ ನಾನು ನಡೆಯುತ್ತೇನೆ, ನೀವು ಧರಣಿಯನ್ನ ಹಿಂಪಡೆಯಿರಿ ಅಂತ ಮನವಿ ಮಾಡಿಕೊಂಡರು. ನಂತರ ಅಶೋಕ್ ಗೌಡ ಪಾಟೀಲ್ ಅವರು ಮಾತನಾಡುತ್ತಾ, ಗ್ರಾಮದಲ್ಲಿ ನಡೆಸಿದ ರಸ್ತೆ ತೆರವು ಕಾರ್ಯಾಚರಣೆ ಯಾವ ಯೋಜನೆಯ ಅಡಿಯಲ್ಲಿ ಮಾಡಲಾಗಿದೆ, ಅಂದಾಜು ವೆಚ್ಚ ಹಾಗೂ ಗುತ್ತಿಗೆದಾರರು ಯಾರು ಎಂಬ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಬೇಕು ಮತ್ತು ಮನೆ ಕಳೆದುಕೊಂಡು ಧರಣಿ ನಿರಾಶ್ರಿತರಿಗೆ ಊರಿನ ಪಕ್ಕದಲ್ಲಿ ಜಮೀನು ತಗೊಂಡು ಮನೆ ಕಟ್ಟಡ ಮಾಡಿಕೊಡಬೇಕೆಂದು ಆಗ್ರಹಿಸಿದರು. ಇದೇ ಸಮಯದಲ್ಲಿ ಪ್ರಭುಗೌಡ ಲಿಂಗದಳ್ಳಿ, ಗುರುರಾಜ್ ಗುಡಿಮನಿ, ನಜೀರ್ ಗುಡ್ನಾಳ್, ಬಸವರಾಜ್ ದೇಸಾಯಿ, ಆದಂ ಸಾಮ್ ಡವಳಗಿ, ಕಾಮೇಶ್ ಭಜಂತ್ರಿ, ಸರ್ಕಾರಿ ಅಧಿಕಾರಿಗಳು, ಊರಿನ ಮುಖಂಡರು, ಹಲವಾರು ಜನ ಉಪಸ್ಥಿತರಿದ್ದರು. ಜಿಲ್ಲಾ ವರದಿಗಾರರು MB Managuli.
ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಇರಲಿ, ಅಯ್ಯಯ್ಯೋ ಅಯ್ಯಯ್ಯೋ. ದಯವಿಟ್ಟು ಎಲ್ಲರೂ ಶಾಂತದಿಂದ ಕೂತು ಯಾರು ಗದ್ದಲ ಮಾಡಬಾರ್ದು.
ಮೊದಲೊಂದ್ಸರಿ ನಾವು ಸಂಧಾನವನ್ನು ಮಾಡಿದ್ದೇವೆ. ಆ ಸಂಧಾನದಲ್ಲಿ ಸರ್ಕಾರಿ ಅಧಿಕಾರಿಗಳಿದ್ರು, 48 ಫೂಟ್ ರೋಡ್ ಮಾಡ್ತೀವಿ ಅಂತ ಒಪ್ಕೊಂಡಿದ್ರು. ಅದನ್ನ ಒಪ್ಪದೇನೆ ಅವ್ರು 55 ಫೂಟ್ ಮಾಡ್ಲಿಕ್ಕೆ ಹೋಗಿದ್ದಾರೆ. 48 ಫೂಟ್ ರೋಡ್ ಅವ್ರು ಒಪ್ಕೊಂಡಿದ್ರು ಅಂದ್ರೆ ಈ ಸಮಸ್ಯೆನೇ ಬರ್ತಾ ಇರ್ಲಿಲ್ಲ. ಅವತ್ತಿನ ದಿವಸ ಅವ್ರು 55 ಫೂಟ್ ಮಾಡ್ಬೇಕಂತ ಹಠದಿಂದ ಅವ್ರು ಮಾಡಿದ್ದಾರೆ. ಸರ್ಕಾರದ ಜಾಗ ಇತ್ತು, ಸರ್ಕಾರದ ಜಾಗದಲ್ಲಿ ರಸ್ತೆ ನಿರ್ಮಾಣ ಮಾಡಿದ್ರೆ ಸಾಕಷ್ಟು ವೃತ್ತಗಳು ಉಳಿತಿದ್ವು. ಇವತ್ತೆಲ್ಲ ಮಾಡೋದೆಲ್ಲ ಮಾಡಾದ್ಮೇಲೆ ಈ ರೀತಿ ಹೇಳೋದು ತಪ್ಪಾಗ್ತದೆ. ಅದಕ್ಕೆ ಇದರಿಂದ ನಮಗೆ ತೃಪ್ತಿ ಇಲ್ಲ. ನಾವು ನಮ್ಮ ಅನಿರ್ದಿಷ್ಟ ಕಾಲದ ಧರಣಿಯನ್ನ ಮುಂದುವರಿಸ್ತೀವಿ.
ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ. ಬಡವರ ಜೊತೆ, ಬಡವರ ಜೊತೆ. ಚೆಲ್ಲಾಟವಾಡುವ ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ. ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ. ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ. ಬಡವರನ್ನು ಬೀದಿಗೆಳೆದ ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ. ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ.
ಲೈಸೆನ್ಸ್ ಕಾಪಿ ಕೊಡ್ರಿ.
ಈಗ ನಕ್ಷೆ ಆದ್ರೆ ಇಲ್ಲಿ ಅವ್ರದ್ದೇ 4 ಬಿದ್ದಿದ್ದೆ, ಅವ್ರದ್ದು ಬಿದ್ದಿದ್ದೆ, ಅದ ನಮ್ದೇನು ಅಲ್ಲಿ ಅವ್ರದ್ದೇ ಜೆರಾಕ್ಸ್ ಕೊಟ್ಟಿರ್ತೀನಿ ಬರ್ರಿ. ಅವ್ರು ನಿಮ್ದೇ ಇಲ್ರಿ, ಏನ್ ಬೇರೆ ಅಲ್ಲ. ಇವ್ರದ್ದೇ ಬರ್ರಿ ತಗೊಂಡಿಲ್ಲಿ. ಇಲ್ಲಿ ಸುದಿನಲ್ಲಿ ನೀವು ಮಾಡ್ರಿ ಮಾರ್ಕ ಇಲ್ಲಿ ಬಂದದ, ಎಲ್ಲಿದ್ ಬಂದದ? ನೀವು ತಪ್ಪು ಮಾಡಿರಿ, ಮಾರ್ಕ್ ನೀವು ತಪ್ಪು ಮಾಡಿರಿ. ಇಲ್ಲಿ ನೋಡ್ರಿ, ಇಲ್ಲಿ ಮಾರ್ಕ್ ನಿಮ್ದೇ ಇದು, ನಮ್ದಲ್ಲ. ಎಲ್ಲ ಗ್ಯಾಜೆಟ್ ಕಾಪಿ ಕೊಡ್ರಿ. ಎಲ್ಲ
ಮನೆಗಳದ್ದು ಇದಾದದ್ದು ಹೇಳ್ಬೇಕಂತಂದ್ರೆ, ನಮ್ದೊಂದು ನಮ್ಮೂರ ನಮ್ಮ ತೋಟ ಅಂತ ಹೇಳಿ ಒಂದು ಸರ್ಕಾರದಿಂದ ಒಂದು 8 ಎಕರೆ ಜಮೀನು ನಮ್ಮ ಹೆಸರಲ್ಲಿ ಇದೆ, ಅಂದ್ರೆ ಕಾರ್ಯನಿರ್ವಾಹಕ ಅಧಿಕಾರಿ ಹೆಸರಲ್ಲಿ ಇದೆ. ಸಾಹೇಬರು ಏನ್ ಹೇಳಿದ್ದಾರೆ, ಇಲ್ಲಿ ಏನು ತೊಂದರೆ ಇದೆ ಆ ಜನರಿಗೆ ಸರ್ಕಾರದಿಂದ ನಾನು ಎಷ್ಟು ಬೇಕಾಗುತ್ತೋ ಅಷ್ಟು ಜಮೀನನ್ನು ಅದ್ರೊಳಗೆ ನಾನು ಸರ್ಕಾರದಿಂದ ಇವರಿಗೆ ಅಂತ ಹೇಳಿ ಇದಕ್ಕಂತ ಹೇಳಿ ನಾನು ಅದನ್ನ ಪರಿವರ್ತನೆ ಮಾಡಿಸ್ತೀನಿ, ಅಲ್ಲಿ ಬದಲಾವಣೆ ಮಾಡಿಸ್ತೀನಿ, ಆ ನಂತರ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಅದು ಆಯ್ತು ಅಂತಂದ್ರೆ ಹಕ್ಕುಪತ್ರ ಅದನ್ನ ಮಾಡಿಸಿ ಹಕ್ಕುಪತ್ರ ಕೊಡಿಸ್ತಾರೆ ಅಂತ ಮೊನ್ನೆ. ಮತ್ತೆ ಸರ್ಕಾರದಿಂದ ಯಾರು ಅರ್ಹರಾಗ್ತಾರ, ನಮ್ಮ ವಸತಿ ಯೋಜನಾ ನಿಯಮಾನುಸಾರ ಯಾರು ಅರ್ಹರಾಗ್ತಾರ ಅವರಿಗೆ ಅಲ್ಲಿ ನಾವು ಮನೆ ಹಾಕ್ಲಿಕ್ಕೂ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಸಾಹೇಬ್ರು ಹೇಳಿದ್ದಾರೆ. ಅದು ಆಯ್ತಪ್ಪ ಅಂತಂದ್ರೆ ನಮ್ಮ ಅದು ಏನ್ ನಮ್ಮ ಹೊಲ, ನಮ್ಮ ತೋಟದ ಹೊಲ ಏನಿದೆ ಅದು ಎಷ್ಟು ಜಮೀನು ಬೇಕಾಗುತ್ತೋ ಅಲ್ಲಿಂದ ಸರ್ಕಾರದಿಂದ ಏನಾದ್ರು ಬದಲಾವಣೆ ಆಯ್ತಪ್ಪ ಅಂತಂದ್ರೆ ನಾವು ಮಾಡಿ ಕೊಡ್ತೀವಿ. ಅದ್ರಾಗೇನು.
ಕೇಳಿದ್ರಿ, ಆ ಪೇಪರ್ಸ್ ಅನ್ನು ತಂದಿದೆ. ವಾರ್ಡ್ ಮಾಡೋದ್ರಾಗ ಅರ್ಥ ಇಲ್ಲ. ಅದಕ್ಕೆ ನಿಮ್ಗೆಲ್ಲರಿಗೆ ನಾ ಮನವಿ ಮಾಡ್ತೀನಿ, ನೀವೆಲ್ಲರೂ ಬರ್ರಿ, ಎಲ್ಲರೂ ಕೂಡ ಸರ್ಕಾರದಿಂದ ಅಭಿವೃದ್ಧಿ ಮಾಡೋದು. ಎಲ್ಲಿ ಮೂಲಭೂತ ಈಗ ಹೊಸ ಪ್ಲಾಟ್ ಐತಿ, ಅದಕ್ಕೆ ಮೂಲಭೂತ ಸೌಕರ್ಯಗಳು ಏನ್ ಬೇಕು ಅವೆಲ್ಲ ಮಾಡಿಕೊಡುವಂತ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಇಲ್ಲಿ ಹೇಳಿಕ್ ಬಯಸ್ತೀನಿ. ಆಮೇಲೆ ನೀವೆಲ್ಲರೂ 8 ದಿನದಿಂದ ಇಲ್ಲಿ ಕೂತೀರಿ, ನಿಮ್ಗೆ ಅನಿಸ್ಬೋದು ನಾವಿಲ್ಲಿ ಕೂತೀವಿ, ಅವ್ರು ಆರಾಮ್ ಕೂತಾರ. ಹಂಗೇನು ಆರಾಮ್ ಕೂತಿಲ್ಲ ನಾವು. ನೀವು ಕೂತಿದ್ ನಮಗೂ ತ್ರಾಸ ಆಗ್ಯದ. ಯಾಕಂದ್ರ ನೀವು ಇಲ್ಲಿ ಕೂಡೋದು ಏನಾಗ್ಯದ ಘಟನೆಗಳೆಲ್ಲ ನೋಡಿ, ಅದೇನು ಏನ್ ಆಗಿದ್ದಾಗ್ಯದ, ಅದಕ್ಕೇನ್ ಅದ್ರ ಬಗ್ಗೆ ಪ್ರಸ್ತಾವನೆ ಮಾಡಕ್ ಹೋಗಂಗಿಲ್ಲ. ನಮ್ಮ ಮನೆ ಅದ. ನಿಮ್ಗೆಲ್ಲ ದಾಖಲಾತಿಗಳನ್ನ ಈಗಾಗಲೇ ಇನ್ನೊಂದು ದೌಲತ್ ಮನೆ ಮುಂದೆ ರೋಡ್ ಒಂದು 1946ರಾಗಿದ್ದಿದ್ದು, 20 ಗುಂಟೆ ಮುಂದೆ 20 ಗೌತಮ್ ಜಾಗ ಇದ್ದಿದ್ದು, ಅದ್ರ ಮುಂದೆ ರಸ್ತೆ ಐತನಂತ ಮ್ಯಾಪ್ನು ಇವತ್ತು ಇನಾಮದಾರ್ ದೌಲೂರ ಕಡೆಯಿಂದ ಇಸ್ಕೊಂಡೆ. ಇನಾಮದಾರ್ ದೌಲೂರ್ ಮನೆ ಅದೇ ರೋಡಿಗೆ ಅದ. ಈಗ ಎಲ್ಲಿ ಎನ್ಕ್ರೋಚ್ಮೆಂಟ್ ಮಾಡಿ ಅದೇ ರೋಡಿಗೆ. ಆಮ್ಯಾಗ ಮೊದ್ಲು ಬಸ್ಗಳು ಎಲ್ಲ ಅಲ್ಲೇ ಓಡಾಡ್ತಿದ್ದು, ಬೆಂಗಳೂರು ಬಸ್ಸು, ಹತ್ತು ಬಸ್ ಎಲ್ಲ ಅಲ್ಲೇ ಹೋಗ್ತಿದ್ದು. ಅವಾಗ ಊರನವನು MLA road ಮಾಡಿಲ್ಲ, ಬಸ್ ಬಂದ.
ಮಾನ್ಯ ಶಾಸಕರು ಕೊಟ್ಟಂತಹ ಸಲಹೆಗಳನ್ನ ಮತ್ತು ಅವರು ನೀಡುವಂತಹ ಯಾವುದೇ ಒಂದು ಪರಿಹಾರದ ಬಗ್ಗೆ ನಮ್ಮ ಸಂತ್ರಸ್ತರಿಗೆ ಮತ್ತು ಇಲ್ಲಿ ಧರಣಿ ನಿರತರಾದಂಥ ನಮ್ಮೆಲ್ಲ ಸಂಘಟಕರಿಗೆ ಇದರಿಂದ ನಮಗೆ ತೃಪ್ತಿ ಇಲ್ಲ. ನಾವು ನಮ್ಮ ನಡುವೆ ಸಮಕ್ಷಮವಾಗಿ ನಾವೆಲ್ಲ ವಿಚಾರಣೆ ಮಾಡ್ಕೋತೀವಿ. ಧರಣಿ ಮುಂದುವರಿಸುವ ಒಂದು ಯೋಚನೆಯನ್ನ ನಾವು ಇದ್ದೀವಿ. ಅದಕ್ಕೆ ಮತ್ತೆ ನಾವು ತಾಲೂಕಾಡಳಿತಕ್ಕೆ ಅರ್ಜಿಯನ್ನು ಸಲ್ಲಿಸಿ ನಮ್ಮ ಧರಣಿಯನ್ನು ಮುಂದುವರಿಸ್ತೀವಿ. ಯಾವುದಕ್ಕೂ ಲಿಖಿತ ರೂಪದಲ್ಲಿ ಅವರ ಆಶ್ವಾಸನೆಯನ್ನು ನಮಗೆ ಕೊಡಬೇಕು.
ಅಲ್ಲ, ಏನು ಏನು ತಮ್ಮ ಭರವಸೆ ಏನು? ತಮ್ಮ ಏನ್ ಬೇಡ್ತೀರಿ ನೀವು? ಅಲ್ಲ, ಈಗಾಗಲೇ ಶಾಸಕರು ಹೇಳಿದ್ರು.
50 ವರ್ಷದಿಂದ ವಾಸವಾಗಿದ್ದಂಥ ಜನರನ್ನ ಒಂದೇ ದಿವಸದಲ್ಲಿ ನೀವು ಎದ್ದು ಬೇರೆ ಜಾಗಕ್ಕೆ ಹೋಗಂದ್ರೆ ಹೋಗ್ಲಿಕ್ಕೆ ಹೆಂಗೆ ಸಾಧ್ಯ? 50 ವರ್ಷದಿಂದ ಅಲ್ಲಿ ನಾವೆಲ್ಲ ತಿರುಗಾಡ್ತಾ ಇದ್ವಿ, ಬಸ್ಗಳು ಹೋಗ್ತಾ ಇದ್ವು. 50 ವರ್ಷದಲ್ಲಿ ಇರದಂಥ ಸಮಸ್ಯೆ ಇವತ್ತು ಒಂದು ದಿವಸದಲ್ಲಿ ಯಾಕೆ ಬಂತು? ಅವರಿಗೆ ಮನೆ ಕೊಡ್ರಿ, ಅವ್ರ ಪ್ಲಾಟ್ ಮಾಡ್ರಿ, ಡೆವಲಪ್ ಮಾಡ್ರಿ, ಅವ್ರಿಗೆ ರೊಕ್ಕ ಹಾಕ್ರಿ, ಅವ್ರ ಮನೆ ಕಟ್ಕೊಳ್ಳಿ, ಮನೆ ಕಟ್ಕೊಂಡ ಮೇಲೆ ಆ ಕಡೆ ಶಿಫ್ಟ್ ಆದ್ಮೇಲೆ ನಿಮ್ ರೋಡ್ ಮಾಡ್ಕೊರಿ. ತರಾತುರಿಯಲ್ಲಿ ಈಗ ಅವ್ರನ್ನೆಲ್ಲ ಕೆಡವಿ ರಸ್ತೆಗೆ ತಂದು ನೀವು ರೋಡ್ ನಿರ್ಮಾಣ ಮಾಡ್ಲಿಕ್ಕೆ ಒಂದು ವರ್ಷ ಬೇಕು, ಮನೆ ಕಟ್ಟಲಿಕ್ಕೆ. ಎಲ್ಲ ಸುಸೂತ್ರವಾಗಿ ನಡೆದ್ರೆ 2-3 ವರ್ಷ ಬೇಕಾಗುತ್ತೆ. ಈಗ ಅವ್ರು ಹೇಳಿದಂಗೆ ಆಗುತ್ತೆ ಅನ್ನೋದು ಗ್ಯಾರಂಟಿ ಏನದ? ನಾವು ಕೇಳ್ತಾ ಇರೋದು, ನೀವೇನು ಪರಿಹಾರ ಒದಗಿಸ್ತೀನಿ ಅಂತ ಹೇಳ್ತಾ ಇದ್ರಿ, ಅದನ್ನ ಮೊದಲು ಮಾಡ್ರಿ. ತದನಂತರ ಇವರನ್ನ ಆ ಸ್ಥಳಕ್ಕೆ ಸ್ಥಳಾಂತರ ಮಾಡಿ ಈ ಮನೆಗಳನ್ನು ಒಡೆದು ತೆಗೆದು ನೀವು ರೋಡ್ ನಿರ್ಮಾಣ ಮಾಡ್ಕೊಡ್ರಿ.
ಇವರಾಗ್ಲಿ ಎಲ್ಲರೂ ನೀವೆಲ್ಲರೂ ಕೇಳ್ತಾ ಇರೋದು, ನಾವು ಡಿಪಾರ್ಟ್ಮೆಂಟ್ ಮಾಡ್ತಾ ಇರೋದು ನಿಮ್ ಪರವಾಗಿ ಕೆಲಸ ನಾವು ಮಾಡ್ತೀವಿ. ಒಂದು ಎರಡನೇದು, ಅದು ಸಾರ್ವಜನಿಕ ರಸ್ತೆ ಇದೆ, 50 ವರ್ಷದಿಂದ ನೀವು ನೋಡ್ಕೊಂಡು ಬಂದಿದ್ದೀರಿ, ಅದನ್ನ ಜಾಸ್ತಿ ಇದು ಮಾಡೋದ್ ಬೇಡ. ಈಗ ನಾನು ಹೇಳೋದೇನು, ಮ್ಯಾಪ್ ಆ ಕಡೆ ಇತ್ತು ಈ ಕಡೆ ಇತ್ತು ಅದು ಪ್ರಶ್ನೆ ಬಂದಿಲ್ಲ. 50 ವರ್ಷದಿಂದ ಅದು ಆಲ್ರೆಡಿ ಅಲ್ಲಿ ರಸ್ತೆ ಇದೆ, ವಿಲೇಜ್ ರೋಡ್ ಇರ್ಬೋದು, MDR ಇರ್ಬೋದು, ಸ್ಟೇಟ್ ಹೈವೇ ಇರ್ಬೋದು, ಇದ್ದಂತ ರಸ್ತೆ ರಸ್ತೆನೇ ಅದು. ಅದಕ್ಕೆ ನಾನು ಹೇಳ್ತಾ ಇರೋದು ಏನಂತಂದ್ರೆ, ಈಗ ಆಗಿದೆ, ಈಗ ಅದನ್ನೇನಾದ್ರೂ ನೀವು ಸರಿಪಡಿಸ್ಕೊಂಡು ಹೋದ್ರೆ ಅದು ನಿಮಗೂ ರಸ್ತೆ ಆಗುತ್ತಲ್ವಾ? ನಾವೇನು ಓಡಾಡ್ತೀವಿ ಅಲ್ಲೇ ಅಲ್ಲ, ಅಧಿಕಾರಿಗಳು ಬಂದು ಓಡಾಡಂಗಿಲ್ಲಲ್ಲ. ನಿಮ್ಗೆ ಕೆಲಸ ಮಾಡಿಕೊಳ್ಳೋಕೋಸ್ಕರ ನಾವು ಸಾರ್ವಜನಿಕವಾಗಿ ಸೇವೆ ಮಾಡ್ತಕ್ಕಂಥವ್ರು. ಅದಕ್ಕೆ ನೀವು ಈಗ ಅದು 50 ವರ್ಷದಿಂದ ರಸ್ತೆ ಇದ್ದಿದ್ದನ್ನು ತಾವು ಎಲ್ಲ ಊರಿನ ಜನನು ನೋಡಿದೀರಾ. ಈಗೇನಿದೆ, ಈಗ 3 ಫೀಟ್ ಇಡ್ತಾ ಇಲ್ಲ, ಜಸ್ಟ್ 3 ಫೀಟ್ ಒಳಗೆ ಅರ್ಧ ಮಾತ್ರ ಅದನ್ನ ತಗೊಂಡಿದ್ದಾರೆ. ಈ 3 ಫೀಟ್ ಒಳಗೆ ಹೋದ್ರೆ ಎಲ್ಲ ಮನೆಗಳು ಹೋಗುತ್ತೆ, ಹಂಗೆಲ್ಲ ಮಾಡೈತೇನಪ್ಪ. ಈ ನಿಮ್ ರಸ್ತೆ ಏನಿದೆ ಡೆವಲಪ್ಮೆಂಟ್ ಮಾಡ್ಕೊಳ್ಳಿ, ನಿಮಗೂ ಓಡಾಡ್ಲಿಕ್ಕೆ ಅನುಕೂಲ ಮಾಡ್ಕೊಳ್ಳಿ. ಸಾರ್ವಜನಿಕವಾಗಿ ನಿಮ್ಗೆ ಏನ್ ಪರಿಹಾರ ಬೇಕು ಅದನ್ನ ಸ್ವಲ್ಪ ನೀವು ಸರ್ಕಾರದಿಂದ ಪಡೆದುಕೊಂಡು ಸರಿ ಮಾಡಿಕೊಂಡ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಸರ್, ನಾವು ಅದಕ್ಕೆ ಜನರಿಗೆಲ್ಲ ತೊಂದರೆ ಆಗ್ತದೆ. ಹೆಣ್ಮಕ್ಳು ಮನೆಯಲ್ಲಿ ವಾಸವಾಗಿದ್ರು, ಯಾರೂ ಮನೆ ಬಿಟ್ಟು ಹೊರಗೆ ಬಂದಿದ್ದಿಲ್ಲ. ನಮ್ಮ ಅಷ್ಟೇ ವಿನಂತಿ ಇತ್ತು ಏನಂತಂದ್ರೆ, ಇದನ್ನ ಸ್ವಲ್ಪ ತಡೆ ಇಡ್ರಿ, 2 ದಿವಸ ಆಗ್ಲಿ 4 ದಿವಸ ಆಗ್ಲಿ ಡಾಕ್ಟರ್ಸ್ ನಾವು ಕೂಡ ಮನವಿ ಮಾಡಿದ್ವಿ. ಅದಕ್ಕೆ ಒಪ್ಪಲಿಲ್ಲ. ಒಪ್ಪಲಿಲ್ಲ ಅಂದ್ರೆ ಏನಾಯ್ತು, 55 ಕೋಟಿ ಪ್ಲಾನ್ ತಂದಿದ್ದಾರೆ, ಟೆಂಡರ್ ಆಗಿದೆ, ಇದು ಆಗಿದೆ, ಅದನ್ನ ಎಸ್ಟಿಮೇಟ್ ಮಾಡಿದೀವಿ, ಅದನ್ನ ಡಿವೈಡರ್ ಐತಿ, ರೋಡ್ ಐತಿ, 55 ಕೋಟಿ ಮಾಡ್ಲೇಬೇಕು ಅಂತ ಹೇಳಿ ನಾವು ಏನು ಮನವಿ ಮಾಡಿದ್ವಿ ಎಲ್ಲರೂ ಸೇರಿ, 55 ಫೂಟ್ ಮಾಡಬೇಡಿ. 55 ಫೂಟ್ ಮಾಡಿದ್ರೆ 2 ಸಲ ಮಾರ್ಕಿಂಗ್ ಆಗಿದೆ. ಒಂದನೇ ಸಲ ನೀವು ಮಾರ್ಕಿಂಗ್ ಮಾಡಿದ್ರೆ 45 ಫೂಟ್ ಪಾರ್ಕಿಂಗ್ ಮಾಡಿದ್ರಿ, ಎರಡನೇ ಸಲ ಮತ್ತೆ ಮಾಡಿದಾಗ 55 ಫೂಟ್ ಮಾಡಿದ್ರಿ. ಯಾವ ಆಧಾರದ ಮೇಲೆ ನೀವು ಅದನ್ನ ಮಾಡಿ ನಮ್ಗೆ ಅದು ಅರ್ಥ ಆಗ್ತಿಲ್ಲ. ಅಲ್ಲಿ ಮ್ಯಾಪ್ ಅದ, ರೋಡ್ ಅದ, ಅವತ್ತು ಅದು ಏನು ಬೇಕಲ್ಲ. ಅದಕ್ಕೆ ಮಾಡಿದ್ರು ಕೂಡ ಅದಕ್ಕೊಂದು ಪ್ರೊಸೆಸ್ ಇದೆ. ಎಲ್ಲ ಸಭೆ ಮಾಡಿ ಗ್ರಾಮ ಸೇವಕರಿಗೆ, ನಿರಾಶ್ರಿತರಿದ್ದಾರೆ, ಅವ್ರಿಗೆಲ್ಲ ಕರೆದ್ಬಿಟ್ಟು ನೋಟಿಸ್ ಕೊಟ್ಟಿವ್ರಿ. ಎಲ್ಲರೂ ಯಾರಿಗೂ ಓದ್ಲಕ್ ಬರಂಗಿಲ್ಲ ನೋಟಿಸ್, ಇವೆಲ್ಲ ತಗೊಂಡು ಎಲ್ಲರಿಗೂ ಯಾರಿಗೂ ಓದ್ಲಕ್ ಬರೋದು ನೋಟಿಸ್ ಯಾರಿಗೂ ಬರೋದಿಲ್ಲ, ಯಾರಿಗೆ ಅದ್ರ ಬಗ್ಗೆ ಇನ್ನು ಅವ್ರು ಅಂತ ಹೇಳಿದಾಗ ಇನ್ನೊಂದು ಎರಡು ನೋಟಿಸ್ ಬರ್ತದೆ, ನಾವು ಯಾವಾಗ ಮನೆ ಬಿಟ್ಟು ಹೋಗ್ಬೇಕಂತ ಹೇಳಿ ಅವ್ರು ವಿಚಾರ ಮಾಡಿದಾರೆ. ಏನೋ ಸ್ಥಳಾಂತರ ಆಗಲಿ ಏನೋ ಒಂದು ರೀತಿ ಮಾಡ್ತೀವಿ. ಅವತ್ತು ನಾವು 48 ಫೂಟ್ ಎಲ್ಲ ಒಪ್ಪಿದ್ರಿ. ನಾವು ಕೂಡ ಸಾಹೇಬ್ರು, ನಾವೆಲ್ಲ ಸಾಹೇಬ್ರು ಇದ್ರಲ್ಲ ಸರ್, DSP ಸಾಹೇಬ್ರು ಇದ್ರು, ಅವರು ನಾವೆಲ್ಲ ಇಡೀ ಊರ ನೋಡಿದ್ವಿ, ಎಲ್ಲೆಲ್ಲಿ ಸಾಧ್ಯದ ತೆಗೀರಿ, ಎಲ್ಲೆಲ್ಲಿ ಸಾಧ್ಯ ಇಲ್ಲ ಅದನ್ನು ಸ್ವಲ್ಪ 2-3 ಸ್ಥಳಾಂತರ ಮಾಡೋದು ಟೈಮ್ ತಗೊಳ್ರಿ ಅಂತ ಹೇಳಿದ್ರು. ಏನು ಸ್ವಲ್ಪ ನಾವು ಹೇಳಬೇಕು, ಕೆಡಿಬೇಕು. ಎಷ್ಟು ಕೆಡಿದಾರೆ ಅಂದ್ರೆ ನೋಡಿದ್ರೆ ಅದನ್ನೂ ಇಲ್ಲ. 55 ಫೂಟ್ 60 ಫೂಟ್ ಹೊಡೆದಿರೋದು. ಈ ಸತ್ತಿರೋರು ಯಾರು ಈ ಸತ್ತ ಎಷ್ಟು ನೀವೇ ನೋಟಿಸ್ 148ರಲ್ಲಿ ಈ ಸತ್ತು ಎಷ್ಟು ಅದಾವ, ಕೈ ಬರೋ ಉಪಾಯ ಎಷ್ಟು ಅದಾವ, ಎಲ್ಲ ಲಿಸ್ಟ್ ಐತದ. ಆ ಲಿಸ್ಟ್ ಪ್ರಕಾರ ಈ ಸತ್ತಿದ್ರು ಕೂಡ ಹೊಡೆಯೋಕೆ ಸಾಧ್ಯ ಇದೆ.
ಈ ಸೊತ್ತಲ್ಲಿ ಮೆನ್ಷನ್ ಮಾಡಿರ್ತಾರೆ, ಈ ಸೊತ್ತೆಲ್ಲ ಲಿಸ್ಟ್ ಅಲ್ಲಿ ಇದೆ. ಈ ಸೊತ್ತಿದ್ರೆ ಅವರು ಮನೆ ತೆರವುಗೊಳಿಸೋ ನಿಮ್ಗೆ ಪರ್ಮಿಷನ್ ಇದೆ. ಏನ್ DC order ಆಗಿತ್ತು ತಮಗೆ? ಏನ್ ಯಾರು ಗ್ರಾಮ ಪಂಚಾಯತ್ ಸರ್ವೆ ಮಾಡಿದ್ದಾರೆ ಅಷ್ಟೇ. ಸರ್ವೆ ಮಾಡಿದ್ರೆ ಈ ಸೊತ್ತು ಅವರೇ ಇಶ್ಯೂ ಮಾಡಿದ್ದಾರೆ. ಆಮೇಲೆ ಅದ್ರ ಪ್ರಕಾರ ನಾವು ಮಾಹಿತಿ ಕೇಳಿದ್ದೇವೆ, PWD ಜಾಗ ಎಷ್ಟಿದೆ ಅದರಲ್ಲಿ ಅವರು ಬರೆದುಕೊಟ್ಟಿದ್ದಾರೆ, ಪಂಚಾಯತ್ ಅವರು ಕೂಡ ಬರೆದುಕೊಟ್ಟಿದ್ದಾರೆ. ಏನಂತ ಬರೆದುಕೊಟ್ಟಿದ್ದಾರೆ? PWD ರಸ್ತೆ ಯಾವುದೇ ಮಾಹಿತಿ ಇಲ್ಲ ಅಂತ ಅವರು ಬರೆದುಕೊಟ್ಟಿದ್ದಾರೆ. ಇದೊಂದು ಇದು ಆದ ತಕ್ಷಣ ADL officer, ADL officer ಕೂಡ ಅವರು ಬರೆದುಕೊಟ್ಟಿದ್ದಾರೆ. ಏನು ಬರೆದುಕೊಟ್ಟಿದ್ದಾರೆ? ಅವರು ಕೂಡ ಯಾವುದೇ ಮಾಹಿತಿ ಇಲ್ಲ, PWD ಅವರು ಯಾವುದೇ ರಸ್ತೆ ಮಾಹಿತಿ ಇಲ್ಲ. ಆಮೇಲೆ ನಾವು ಮ್ಯಾಪ್ ತೆಗೆದ್ವಿ. ಮ್ಯಾಪ್ ತೆಗೆದಾಗ ಊರಲ್ಲಿ ನೀವು ಊರ ತನಕ ನೀವು ಏನ್ 100 ಫೂಟ್ ಇದ್ರೆ 200 ಫೂಟ್ ಇದ್ರೆ ಗೊತ್ತಿಲ್ಲ, ಅಲ್ಲಿವರೆಗೆ ಬಂದು ನಿಂತದ. ಊರೊಳಗೆ ಎಲ್ಲಿ ಎಲ್ಲಿ ಅದಲ್ಲ, ಅದು ದೊಡ್ಡ ಮಾತು. ನೋಡಿದ್ರೆ ಊರೊಳಗೆ ಬಂದು ನಿಂತು ಬಿಟ್ಟವು. ಊರಿಂದ ಆಮೇಲೆ ಹೊರಗಡೆ ಇನ್ನೊಂದು ಮ್ಯಾಪ್ ತೋರಿಸಿದ್ವಿ. ನೀವಾದ್ರೂ ಕೂಡ ನಾವು ಹೇಳ್ತೀವಿ, ಎಲ್ಲಿ ರಸ್ತೆ ಎಲ್ಲಿ ನೀವು ಜಾಗ ಸಿಗ್ತದೆ ಅಲ್ಲಿ ಮಾಡ್ರಿ, ಹೊರಗೆ ಏನ್ ತೊಂದರೆ ಇಲ್ಲ. ಬಟ್ ಈಗ ಏನ್ ಡ್ಯಾಮೇಜ್ ಮಾಡಿದ್ರಿ ನಿರಾಶ್ರಿತರಲ್ಲ, ಅವ್ರಿಗೆಲ್ಲ ಮನೆಗಳು ಬಹಳ ಇದಾವ. ನೀವೇ ನೋಡಿ ಎಲ್ಲ ಊರುಗಳು ನೋಡಿದ್ರೆ ಬಹಳ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿದಾರೆ. ಅವ್ರಿಗೆ ಏನ್ ಪರಿಹಾರ ಒದಗಿಸಿದ್ರು ಮನೆ ಕಟ್ಸೋ ಒಂದು ನಮ್ಮ ಬೇಡಿಕೆ ಎರಡೇ ಇದೆ. ಅವರೆಲ್ಲ ಮನೆ ಕಟ್ಸೋ ಒಂದು ವ್ಯವಸ್ಥೆ ಮಾಡ್ರಿ. ರೋಡ್ ನೀವು ಏನ್ ಮಾಡ್ತೀರಿ ಅಂತ ರೋಡ್ ಮಾಡಿ, 55 ಫೂಟ್ 60 ಫೂಟ್ ಇದ್ರೆ ಮಾಡಿ. ಅಲ್ಲಿ ತಮ್ಮ ರಸ್ತೆ ಹಾಕಿದ್ರ ತಮ್ಗೆ ಏನೋ ದಾಖಲೆಗಳಿದ್ರೆ ಮಾಡ್ರಿ, ಅದೇನ್ ತಪ್ಪಿಲ್ಲ. ಇನ್ನಾದ್ರೂ ನಾವು ರೋಡಿಗೆ ಅವತ್ತು ಕೂಡ ಹೇಳಿದ್ರೆ ರೋಡ್ ಮಾಡ್ರಿ, ಅಭಿವೃದ್ಧಿ ಮಾಡ್ರಿ, ಅದ್ರಾಗ ಯಾವುದೋ ನಮ್ಮ ಅಡಚಣೆ ಇಲ್ಲ. ಇನ್ನಾದ್ರೂ ನಾವು ಮಾಡಿಸ್ತೀವಿ. ಅದನ್ನ ಏನದ ಮೊದಲು ಅವರಿಗೆ ಪರಿಹಾರ ಕೊಡಿಸ್ರಿ. ಅವರೆಲ್ಲರೂ ಈಗ ಹೊರಗೆ ನೋಡಿದ್ರೆ ನೀವು ಬಾಕಿ ನೋಡ್ರಿ ಸರ್ ನೀವೆಲ್ಲ.